ನಮ್ಮ ಜೀವನದ ಅತ್ಯಂತ ದೊಡ್ಡ ಸವಾಲುಗಳು ನಮಗೆ ಆಳವಾದ ಪಾಠಗಳನ್ನು ಕಲಿಸುತ್ತವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನಮಸ್ಕಾರ ಸ್ನೇಹಿತರೆ, Book in Short ಚಾನೆಲ್ಗೆ ಸ್ವಾಗತ. ನಿಮ್ಮ ಮನಸ್ಸನ್ನು ಮುಟ್ಟುವ, ನಿಮ್ಮ ಚಿಂತನೆಯ ದೃಷ್ಟಿಕೋನವನ್ನೇ ಬದಲಿಸುವಂತಹ ಒಂದು ಸ್ಫೂರ್ತಿದಾಯಕ ಕಥೆಯನ್ನು ನಾನು ಇಂದು ನಿಮಗೆ ಹೇಳಲು ಹೊರಟಿದ್ದೇನೆ. ಇದು ಕೇವಲ ಒಂದು ಸಾಮಾನ್ಯ ಕಥೆಯಲ್ಲ, ಬದಲಿಗೆ ಜೀವನದ ಆಳವಾದ ಸತ್ಯವನ್ನು ಅನಾವರಣಗೊಳಿಸುತ್ತದೆ. ಹಾಗಾಗಿ ಜೀವನದ ಅತ್ಯಂತ ಕಷ್ಟಕರ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಎಲ್ಲಿ ಮತ್ತು ಹೇಗೆ ಕಂಡುಕೊಳ್ಳುತ್ತೇವೆ ಎಂಬುದನ್ನು ಬುದ್ಧನ ಒಂದು ಅಮೂಲ್ಯ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಈ ಜೀವನ ಬದಲಿಸುವ ಕಥೆಯನ್ನು ಶುರು ಮಾಡೋಣ ಬನ್ನಿ. ಒಬ್ಬ ಯುವಕ ತನ್ನ ಜೀವನದಲ್ಲಿ ಯಶಸ್ಸು ಪಡೆಯಲು ದೃಢ ಸಂಕಲ್ಪ ಮಾಡಿದ್ದ. ಅತೀವ ಶ್ರದ್ಧೆ ಮತ್ತು ತಾಳ್ಮೆಯಿಂದ ಆತ ಆಶ್ರಮದಿಂದ ವಿದ್ಯಾಭ್ಯಾಸ ಮಾಡಿದ. ಶಿಕ್ಷಣ ಮುಗಿದ ನಂತರ ತನ್ನ ಕುಟುಂಬದ ಜವಾಬ್ದಾರಿಗಳನ್ನು ಉತ್ತಮವಾಗಿ ನಿಭಾಯಿಸಲು ನೌಕರಿ ಹುಡುಕಲು ಪ್ರಾರಂಭಿಸಿದ. ಉತ್ತಮ ಶಿಕ್ಷಣ ಪಡೆದಲು ದುರದೃಷ್ಟವಶಾತ್ ಅವನಿಗೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ನೌಕರಿಯರಸಿ ಅವನು ಊರೂರು ಅಲೆದ. ಎಷ್ಟೇ ಪ್ರಯತ್ನಿಸಿದರೂ ಅವನಿಗೆ ಎಲ್ಲೆಡೆಯೂ ನಿರಾಶೆಯೇ ಎದುರಾಯಿತು. ಆದರೆ ಒಂದು ಒಳ್ಳೆಯ ವಿಷಯ ಏನೆಂದರೆ, ಆ ಯುವಕ ಕೇವಲ ಪುಸ್ತಕದ ಜ್ಞಾನವನ್ನು ಮಾತ್ರ ಪಡೆದಿರಲಿಲ್ಲ, ಬದಲಿಗೆ ಜೀವನದಲ್ಲಿ ತಾಳ್ಮೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬುದನ್ನೂ ಕಲಿತಿದ್ದ. ಇದೇ ಕಾರಣಕ್ಕೆ ಅವನು ಯಾವುದೇ ಪರಿಸ್ಥಿತಿಯನ್ನು ಉತ್ತಮವಾಗಿ ನಿಭಾಯಿಸುತ್ತಿದ್ದ. ಆದರೆ ಹೀಗೆ ಎಷ್ಟು ದಿನ ಮಾಡಬಹುದು? ಸ್ನೇಹಿತರೆ, ಪ್ರತಿ ಹೋರಾಟಕ್ಕೂ ಒಂದು ಮಿತಿಯಿರುತ್ತದೆ. ನೀವು ಯಶಸ್ಸು ಪಡೆಯುವವರೆಗೂ ಯಾರೂ ನಿಮಗೆ ಸಹಾಯ ಮಾಡಲು ಬರುವುದಿಲ್ಲ ಎಂಬುದು ನಿಜ. ನೀವು ಮನೆ ಮನೆ ಅಲೆದಾಡುತ್ತಿದ್ದರೂ ಯಾರೂ ನೀವು ಹೇಗಿದ್ದೀರಿ, ನೀವು ಕಷ್ಟದಲ್ಲಿದ್ದೀರಾ ಎಂದು ಕೇಳುವುದಿಲ್ಲ. ಇದು ಜೀವನದ ಸತ್ಯ. ಆದರೆ ನೀವು ಯಶಸ್ವಿಯಾದಾಗ, ನಿಮ್ಮ ಬಳಿ ಹಣವಿದ್ದಾಗ ಹತ್ತರಿಂದ ಇಪ್ಪತ್ತು ಜನ ನಿಮ್ಮ ಹಿಂದೆ ಮುಂದೆ ಸುತ್ತುತ್ತಾರೆ. ಎಲ್ಲರೂ ನಿಮ್ಮೊಂದಿಗೆ ಸಂಬಂಧ ಬೆಳೆಸಲು ಬಯಸುತ್ತಾರೆ. ದೂರದ ಸಂಬಂಧಿಕರು ಸಹ ತಾವು ನಿಮ್ಮ ಆಪ್ತರೆಂದು ಹೇಳಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಪ್ರತಿಯೊಬ್ಬರೂ ನಿಮ್ಮೊಂದಿಗೆ ಸುಳ್ಳು ಸಂಬಂಧ ಬೆಳೆಸಲು ಪ್ರಯತ್ನಿಸುತ್ತಾರೆ. ಆದರೆ ಜ್ಞಾಪಕವಿರಲಿ, ನಿಮ್ಮ ಹಣ ಮತ್ತು ಯಶಸ್ಸನ್ನು ನೋಡಿ ನಿಮ್ಮೊಂದಿಗೆ ಸೇರಿಕೊಳ್ಳುವವರು ಎಂದಿಗೂ ನಿಮ್ಮವರಾಗಲಾರರು. ನೀವು ನಿರ್ಗತಿಕರಾಗಿ, ಬಡವರಾಗಿ, ಅಸಹಾಯಕರಾಗಿರುವ ಕಷ್ಟದ ಸಮಯದಲ್ಲಿ ಯಾರಾದರೂ ನಿಮಗೆ ಆಸರಿಯಾಗಿ ನಿಂತರೆ ಅವರೇ ನಿಮ್ಮ ನಿಜವಾದ ಮತ್ತು ಆಪ್ತ ಸ್ನೇಹಿತರೆಂದು ಅರ್ಥ ಮಾಡಿಕೊಳ್ಳಿ. ಇಂತಹ ಜನರು ಜಗತ್ತಿನಲ್ಲಿ ಒಂದು ಪ್ರತಿಶತಕ್ಕಿಂತಲೂ ಕಡಿಮೆ ಇರುತ್ತಾರೆ. ಆದರೂ ನೀವು ಎಂದಿಗೂ ನಿಮ್ಮವರಲ್ಲದವರ ಬಗ್ಗೆ ಹೆಚ್ಚು ಚಿಂತಿಸುತ್ತೀರಿ.
ಆ ಯುವಕ ಎಲ್ಲಾ ಪ್ರಯತ್ನಗಳನ್ನು ಮಾಡಿ ಸೋತು ಹತಾಶನಾಗಿ ಒಂದು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಅವನಿಗೆ ಒಂದು ಆಶ್ರಮ ಕಂಡಿತು. ಆ ಆಶ್ರಮದ ಹೊರಗೆ ಒಬ್ಬ ಮಹಾತ್ಮರು ತಮ್ಮ ಶಿಷ್ಯರಿಗೆ ಜ್ಞಾನೋಪದೇಶ ಮಾಡುತ್ತಿದ್ದರು. ಎಲ್ಲ ಶಿಷ್ಯರು ಆ ಬೌದ್ಧ ಮಹಾತ್ಮರ ಉಪದೇಶಗಳನ್ನು ಬಹಳ ಗಮನದಿಂದ ಮತ್ತು ಶಾಂತವಾಗಿ ಕೇಳುತ್ತಿದ್ದರು. ಆ ಯುವಕ ಅಲ್ಲೇ ನಿಂತ. ಜನರು ಇಷ್ಟು ಶಾಂತವಾಗಿ ಈ ಮಹಾತ್ಮರ ಉಪದೇಶಗಳನ್ನು ಏಕೆ ಕೇಳುತ್ತಿದ್ದಾರೆ, ಇಲ್ಲಿ ಏನಾಗುತ್ತಿದೆ ಎಂದು ಯೋಚಿಸಿದ. ಅವನ ಮನಸ್ಸಿನಲ್ಲಿಯೂ ಕುತೂಹಲ ಮೂಡಿತು. ಆ ಯುವಕ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಆಶ್ರಮದ ಕಡೆಗೆ ನಡೆದು ಹೋದ. ಹತ್ತಿರದಲ್ಲಿಯೇ ಒಂದ ಮಾವಿನ ಮರದ ಬಳಿ ಕುರಿತು ಮಹಾತ್ಮರು ಹೇಳುತ್ತಿದ್ದ ಮಾತುಗಳನ್ನು ಗಮನವಿಟ್ಟು ಕೇಳತೊಡಗಿದ. ಮಹಾತ್ಮರು ಹೇಳುತ್ತಿದ್ದರು, ಯಾವುದಾದರೂ ಒಂದು ಹೊಸ ಆರಂಭವಾದಾಗ ಮೊದಲು ಎಲ್ಲವೂ ಕೊನೆಗೊಳ್ಳುತ್ತದೆ.
ಈ ಸೃಷ್ಟಿ ಸೃಷ್ಟಿಯಾದಾಗಲೂ ಮೊದಲು ಎಲ್ಲವೂ ನಾಶವಾಯಿತು, ನಂತರವೇ ಹೊಸ ಸೃಷ್ಟಿಯ ನಿರ್ಮಾಣವಾಯಿತು. ಅಂದರೆ ಒಬ್ಬ ಮನುಷ್ಯ ಕಷ್ಟದ ಸಮಯಕ್ಕೆ ತಲುಪಿದಾಗ ಅವನಿಗೆ ಇನ್ನೂ ಏನೂ ಸಾಧ್ಯವಿಲ್ಲ, ತನ್ನ ಜೀವನದಲ್ಲಿ ಇನ್ನೂ ಏನೂ ಆಗುವುದಿಲ್ಲ, ತಾನು ಸಂಪೂರ್ಣವಾಗಿ ಸೋತೆ, ದುರ್ಬಲನಾದೆ, ಯಾರೂ ಸಹಾಯ ಮಾಡಲು ಇಲ್ಲ ಎಂದು ಅನಿಸುತ್ತದೆ. ಇಂತಹ ಸಮಯದಲ್ಲಿ ಅವನು ಯಾರಾದರೂ ಸಹಾಯ ಕೇಳಿದರೂ ಜನರು ಸಹಾಯ ಮಾಡಲು ನಿರಾಕರಿಸುತ್ತಾರೆ. ಮಹಾತ್ಮರು ಮುಂದುವರಿಸುತ್ತಾ ಹೇಳಿದರು, ಇಂತಹ ಕೆಟ್ಟ ಸಮಯದಲ್ಲಿ ಯಾರಾದರೂ ಬಾಯಾರಿದಾಗ ನೀರು ಕೊಡುವವರೂ ಇರುವುದಿಲ್ಲ, ಏಕೆಂದರೆ ಕೆಟ್ಟ ಸಮಯದಲ್ಲಿ ಯಾರೂ ಜೊತೆಗಿರುವುದಿಲ್ಲ. ಈ ಸಮಯದಲ್ಲಿ ನೀವು ಸಂಪೂರ್ಣವಾಗಿ ಕುಸಿದು ಹೋಗುತ್ತೀರಿ, ಜೀವನದಲ್ಲಿ ಸೋಲುತ್ತೀರಿ. ಆದರೆ ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ. ಇದೇ ಕ್ಷಣದಲ್ಲಿ ನೀವು ಹೀಗೆ ಯೋಚಿಸಬೇಕು, ಇನ್ನೂ ನಮ್ಮ ಜೀವನದಲ್ಲಿ ಏನಾದರೂ ದೊಡ್ಡದು ಮತ್ತು ಒಳ್ಳೆಯದು ನಡೆಯಲಿದೆ, ಏಕೆಂದರೆ ವಿನಾಶದ ನಂತರವೇ ಹೊಸ ನಿರ್ಮಾಣವಾಗುತ್ತದೆ. ಮುರಿದು ಹೋದ ಕಬ್ಬಿಣವನ್ನು ಕರಗಿಸಿ ಹೊಸ ಕಬ್ಬಿಣವನ್ನು ತಯಾರಿಸುವ ಹಾಗೆ ನೀವು ಸಂಪೂರ್ಣವಾಗಿ ಕುಸಿದು ಕಷ್ಟದ ಸಮಯವನ್ನು ಎದುರಿಸುತ್ತಿರುವಾಗ ಇನ್ನೂ ನಮ್ಮ ಜೀವನದಲ್ಲಿ ಏನಾದರೂ ಹೊಸದು, ಉತ್ತಮವಾದದ್ದು ಮತ್ತು ದೊಡ್ಡದು ನಡೆಯಲಿದೆ ಎಂಬ ಈ ಆಶಾವಾದವನ್ನು ನಿಮ್ಮ ಮನಸ್ಸಿನಲ್ಲಿಟ್ಟುಕೊಳ್ಳಿ. ಇದು ನಿಮ್ಮನ್ನು ಜೀವಂತವಾಗಿರಿಸುತ್ತದೆ ಮತ್ತು ಇದು ಸಂಪೂರ್ಣ ಸತ್ಯ. ನೋಡಿ, ನಿಮಗೆ ಯಾರೂ ಸಹಾಯ ಮಾಡದ, ಎಲ್ಲಿಂದಲೂ ಸಹಾಯದ ನಿರೀಕ್ಷೆಯಿಲ್ಲದ ಸಮಯದಲ್ಲಿ ನೀವಿದ್ದರೆ ಆಗ ಅಂದುಕೊಳ್ಳಿ, ಇನ್ನೂ ಏನಾದರೂ ದೊಡ್ಡದು ಮತ್ತು ಒಳ್ಳೆಯದು ನಡೆಯಲಿದೆ. ಏಕೆಂದರೆ ನೀವು ಎಷ್ಟು ಕುಸಿಯಲು ಸಾಧ್ಯವಿತ್ತೋ ಅಷ್ಟು ಕುಸಿದಿದ್ದೀರಿ, ಇದಕ್ಕಿಂತ ಹೆಚ್ಚು ಕುಸಿಯಲು ಸಾಧ್ಯವಿಲ್ಲ. ಭಗವಂತನು ಖಂಡಿತವಾಗಿಯೂ ನಿಮಗೆ ಏನಾದರೂ ದೊಡ್ಡದನ್ನು ನೀಡಲು ಸಿದ್ಧನಾಗಿದ್ದಾನೆ. ಇಷ್ಟೆಲ್ಲ ಹೇಳಿ ಗುರುಗಳು ತಮ್ಮ ಉಪದೇಶವನ್ನು ನಿಲ್ಲಿಸಿದರು. ಗುರುಗಳು ಉಪದೇಶವನ್ನು ಮುಗಿಸಿದ ನಂತರ ಶಿಷ್ಯರೆಲ್ಲರೂ ತಮ್ಮ ತಮ್ಮ ಆಶ್ರಮಗಳಿಗೆ ಹಿಂದಿರುಗಿದರು. ಆಗ ಸೂಕ್ತ ಸಮಯವನ್ನು ನೋಡಿ ಆ ಯುವಕ ಮಹಾತ್ಮರ ಬಳಿಗೆ ಬಂದ ಮತ್ತು, ಮಹಾತ್ಮರೇ, ನಾನು ಹಿಂದಿನಿಂದಲೇ ನಿಮ್ಮ ಸಂಪೂರ್ಣ ಉಪದೇಶವನ್ನು ಕೇಳುತ್ತಿದ್ದೆ. ಅದು ನನಗೆ ಬಹಳ ಇಷ್ಟವಾಯಿತು. ನಾನು ಸಂಪೂರ್ಣವಾಗಿ ಕುಸಿದ ಮನುಷ್ಯ. ನಾನು ವಿದ್ಯಾಭ್ಯಾಸ ಮಾಡಿದೆ, ಎಲ್ಲೆಡೆ ನೌಕರಿ ಹುಡುಕುತ್ತಾ ಅಲೆದೆ, ಆದರೆ ನನಗೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ನಾನು ಮನೆಮನೆ ಅಲೆದು ತೊಂದರೆ ಅನುಭವಿಸಿದೆ, ಆದರೆ ಏನನ್ನೂ ಸಾಧಿಸಲು ಸಾಧ್ಯವಾಗಲಿಲ್ಲ. ಆದರೆ ನೀವು ಹೇಳಿದ ಮಾತುಗಳಿಂದ ನನಗೆ ಏನಾದರೂ ಕೆಲಸ ಮಾಡಲು ಧೈರ್ಯ ಸಿಕ್ಕಿತು ಮತ್ತು ನಿಮ್ಮ ಮಾತುಗಳು ಸಂಪೂರ್ಣವಾಗಿ ಸರಿ ಎಂದು ಹೇಳಿದ. ಆಗ ಆ ಮಹಾತ್ಮರು ಆ ಯುವಕನಿಗೆ, ಯುವಕನೇ, ನಿನ್ನ ಸಮಸ್ಯೆಯನ್ನು ನನಗೆ ಹೇಳು ಎಂದರು. ಆಗ ಆ ಯುವಕ, ಮಹಾತ್ಮರೇ, ನಾನು ಆಶ್ರಮದಿಂದ ಶಿಕ್ಷಣ ಪಡೆದೆ, ನಂತರ ಮನೆಗೆ ಹಿಂದಿರುಗಿದೆ. ನಮ್ಮ ಮನೆಯಲ್ಲಿ ಹಣದ ಅವಶ್ಯಕತೆ ಇತ್ತು, ಹಾಗಾಗಿ ನಾನು ಹೊರಗೆ ದುಡಿಯಲು ಹೊರಟೆ. ಆದರೆ ನಾನು ಎಲ್ಲಿ ಕೆಲಸ ಹುಡುಕಿಕೊಂಡು ಹೋದರೂ ನನಗೆ ಅಲ್ಲಿ ನೌಕರಿ ಸಿಗಲಿಲ್ಲ. ಇದರಿಂದ ನಾನು ಬಹಳಷ್ಟು ತೊಂದರೆಗೊಳಗಾಗಿದ್ದೇನೆ. ಗುರುಗಳೇ, ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ. ಇದರಿಂದ ನಾನು ನನ್ನ ಜೀವನದಲ್ಲಿ ಯಶಸ್ಸಿನ ಹೊಸ ಎತ್ತರಗಳನ್ನು ತಲುಪಲು ಸಾಧ್ಯವಾಗುತ್ತದೆ ಎಂದು ಹೇಳಿದ.
ಆಗ ಆ ಬೌದ್ಧ ಮಹಾತ್ಮರು ಆ ಯುವಕನಿಗೆ ಹೇಳಿದರು, ಇಂದು ನಾನು ನಿಮಗೆ ಕೆಲವು ಸಣ್ಣ ವಿಷಯಗಳನ್ನು ಹೇಳುತ್ತೇನೆ. ಅವುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ವಿಯಾಗುವುದರಿಂದ ನಿಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಮತ್ತು ಪ್ರತಿ ಯಶಸ್ವಿ ವ್ಯಕ್ತಿಯೂ ಇದನ್ನೇ ಮಾಡುತ್ತಾನೆ.
ನಾನು ಅನೇಕ ಜನರಿಗೆ ಶಿಕ್ಷಣ ನೀಡಿದ್ದೇನೆ. ಆದರೆ ನನ್ನ ಶಿಷ್ಯರಲ್ಲಿ ಯಾರು ನನ್ನ ಈ ಏಳು ಮಾತುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೋ ಅವರು ಇಂದು ಈ ಜಗತ್ತಿನಲ್ಲಿ ತಮ್ಮ ಹೆಸರನ್ನು ಗಳಿಸುತ್ತಿದ್ದಾರೆ. ಮಹಾತ್ಮರು ಆ ಯುವಕನಿಗೆ, ನೀವು ಯಶಸ್ವಿಯಾಗಬೇಕಾದರೆ ನಿಮಗೆ ನಾನು ಹೇಳುವ ಮೊದಲನೆಯದು ನಿಮ್ಮೊಳಗಿನ ಸಾಮರ್ಥ್ಯಗಳನ್ನು ಗುರುತಿಸಬೇಕು. ಇದೇ ನಿಮ್ಮ ಯಶಸ್ಸಿನ ಮೊದಲ ಅಭ್ಯಾಸವಾಗಿರಬೇಕು ಎಂದು ಕೇಳಿದರು. ಆಗ ಯುವಕ, ಗುರುಗಳೇ, ನಮ್ಮೊಳಗಿನ ಗುಣಗಳನ್ನು ಹೇಗೆ ಗುರುತಿಸುವುದು ಎಂದು ಕೇಳಿದ. ಅದಕ್ಕೆ ಮಹಾತ್ಮರು ಆ ಯುವಕನಿಗೆ ಹೇಳಿದರು, ಗುಣಗಳನ್ನು ಗುರುತಿಸುವುದೆಂದರೆ ನಿಮ್ಮೊಳಗಿನ ಪ್ರತಿಭೆಯನ್ನು ಗುರುತಿಸುವುದು. ಯಾವುದೇ ಕೆಲಸವನ್ನು ಮಾಡುವ ಮೊದಲು ನಿಮ್ಮೊಳಗಿನ ಪ್ರತಿಭೆಯನ್ನು ಮೊದಲು ಅರಿತುಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ವಿಭಿನ್ನ ಪ್ರತಿಭೆ ಇರುತ್ತದೆ. ಅವನು ತನ್ನ ಪ್ರತಿಭೆಗೆ ಅನುಗುಣವಾಗಿ ಕೆಲಸ ಮಾಡಿದರೆ ಜೀವನದಲ್ಲಿ ಯಶಸ್ವಿಯಾಗುವುದರಿಂದ ಯಾರೂ ಅವನನ್ನು ತಡೆಯಲು ಸಾಧ್ಯವಿಲ್ಲ. ನಾನು ನಿಮಗೆ ಒಂದು ಉದಾಹರಣೆಯ ಮೂಲಕ ಇದನ್ನು ವಿವರಿಸಲು ಪ್ರಯತ್ನಿಸುತ್ತೇನೆ. ನಿಮಗೆ ಕಾಣಿಸುತ್ತಿರುವ ಈ ಮಾವಿನ ಮರವನ್ನು ಹತ್ತಲು ಎಲ್ಲಾ ಪ್ರಾಣಿಗಳಿಗೆ ಹೇಳಿದರೆ ಮೊದಲು ಯಾರು ಹತ್ತುತ್ತಾರೆ ಎಂದು ನಾನು ನಿಮ್ಮನ್ನು ಕೇಳಿದರೆ, ಅಲ್ಲಿ ಮಂಗ, ಕರಡಿ, ಜಿಂಕೆ, ಆನೆ, ಕುದುರೆ, ಅಳಿಲು ಎಲ್ಲವೂ ಬಂದಿವೆ ಎಂದು ಭಾವಿಸೋಣ. ಹಾಗಾದರೆ ಈ ಮರವನ್ನು ಮೊದಲು ಯಾರು ಹತ್ತುತ್ತಾರೆ ಎಂದು ಈಗ ನೀವು ನನಗೆ ಹೇಳಿ. ಆಗ ಆ ಯುವಕ, ಮಹಾತ್ಮರೇ, ಈ ಮರವನ್ನು ಅಳಿಲು ಮೊದಲು ಹತ್ತುತ್ತದೆ. ಅದು ತಕ್ಷಣವೇ ಮೇಲೆ ಹತ್ತಿಬಿಡುತ್ತದೆ. ನಂತರ ಮಂಗ ಹತ್ತಬಹುದು, ಆದರೆ ಕುದುರೆ ಹತ್ತಲು ಸಾಧ್ಯವಿಲ್ಲ, ಆನೆ ಹತ್ತಲು ಸಾಧ್ಯವಿಲ್ಲ. ಅನೇಕ ಪ್ರಾಣಿಗಳು ಇದರಲ್ಲಿ ವಿಫಲವಾಗುತ್ತವೆ ಎಂದು ಹೇಳಿದ. ಆಗ ಆ ಬೌದ್ಧ ಮಹಾತ್ಮರು ಹೇಳಿದರು, ನೀವು ಹೇಳಿದ್ದು ಸರಿ. ನಮ್ಮೆಲ್ಲರ ಜೀವನದಲ್ಲೂ ಇದೇ ಪರಿಸ್ಥಿತಿ ಇರುತ್ತದೆ. ನಮ್ಮೆಲ್ಲರಲ್ಲೂ ವಿಭಿನ್ನ ಪ್ರತಿಭೆಗಳಿರುತ್ತವೆ. ಆದರೆ ನಾವು ಆ ಪ್ರತಿಭೆಯನ್ನು ಗುರುತಿಸಲು ಪ್ರಯತ್ನಿಸುವುದಿಲ್ಲ. ನಾವೆಲ್ಲರೂ ನಮ್ಮ ಪ್ರತಿಭೆಗೆ ಅನುಗುಣವಾಗಿ ನಡೆಯುವುದಿಲ್ಲ. ನಾವು ಇತರರಂತೆ ನಮ್ಮನ್ನು ಬದಲಾಯಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ ಮತ್ತು ಇತರರಂತೆ ಆಗಲು ಪ್ರಾರಂಭಿಸುತ್ತೇವೆ. ಈ ಜಗತ್ತಿನಲ್ಲಿ ಯಶಸ್ವಿಯಾದ ಎಲ್ಲಾ ಜನರನ್ನು ನೀವು ಸರಿಯಾಗಿ ಗುರುತಿಸಿದರೆ ಅವರು ತಮ್ಮ ಪ್ರತಿಭೆಗೆ ಅನುಗುಣವಾಗಿ ಕೆಲಸ ಮಾಡಿದ್ದಾರೆ ಎಂದು ನೀವು ಕಂಡುಕೊಳ್ಳುತ್ತೀರಿ. ಅದಕ್ಕಾಗಿಯೇ ಅವರು ಜೀವನದಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲರೂ ಈ ಮರವನ್ನು ಹತ್ತಲು ಸಾಧ್ಯವಿಲ್ಲ. ಅದೇ ರೀತಿ ನೀವು ಮೊದಲು ನಿಮ್ಮೊಳಗಿನ ಪ್ರತಿಭೆಯನ್ನು ಗುರುತಿಸಿ. ನೀವು ಯಾವ ವಿಷಯದಲ್ಲಿ ಪರಿಣತರಾಗಿದ್ದೀರಿ ಎಂದು ನೋಡಿ. ನೀವು ನಿಮ್ಮ ಪ್ರತಿಭೆಗೆ ಅನುಗುಣವಾಗಿ ಕೆಲಸ ಮಾಡಿದರೆ, ಆ ಪ್ರತಿಭೆಯನ್ನು ಗುರುತಿಸಿಕೊಂಡರೆ ನೀವು ಜೀವನದಲ್ಲಿ ಬಹಳ ಮುಂದೆ ಹೋಗುತ್ತೀರಿ. ಆಗ ಯಶಸ್ವಿಯಾಗುವುದರಿಂದ ಯಾರೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಸುಮಾರು ತೊಂಬತ್ತೆಂಟು ಪ್ರತಿಶತ ಜನರು ಇತರರಂತೆ ಆಗಲು ಪ್ರಯತ್ನಿಸುತ್ತಾರೆ. ಯಾರಾದರೂ ಅವರಿಗೆ ಏನಾದರೂ ಹೇಳಿದರೆ ಅವರು ಅವರಂತೆ ಆಗಲು ಪ್ರಾರಂಭಿಸುತ್ತಾರೆ. ಆದರೆ ಕೇವಲ ಒಂದು ಪ್ರತಿಶತ ಜನರು ಮಾತ್ರ ಯಶಸ್ವಿಯಾಗುತ್ತಾರೆ. ಯಾಕೆಂದರೆ ಅವರು ತಮ್ಮ ಪ್ರತಿಭೆಗೆ ಅನುಗುಣವಾಗಿ ಕೆಲಸ ಮಾಡುತ್ತಾರೆ. ಅವರು ತಮ್ಮೊಳಗಿನ ಪ್ರತಿಭೆಯನ್ನು ಗುರುತಿಸಿಕೊಂಡು ಆ ಕೆಲಸವನ್ನು ಮಾಡುತ್ತಾರೆ ಮತ್ತು ಕೊನೆಯಲ್ಲಿ ಅವರಿಗೆ ಯಶಸ್ಸು ಸಿಗುತ್ತದೆ. ಅವರು ಜೀವನದಲ್ಲಿ ಬಹಳ ಮುಂದೆ ಹೋಗುತ್ತಾರೆ. ಆದ್ದರಿಂದ ಏನಾದರೂ ಹೊಸದನ್ನು ಮಾಡುವ ಮೊದಲು ಮೊದಲು ನಿಮ್ಮ ಪ್ರತಿಭೆಯನ್ನು ಗುರುತಿಸಿ, ನಂತರ ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡಿ.
ಮಹಾತ್ಮರು ಆ ಯುವಕನಿಗೆ ಹೇಳಿದರು,
ಯಶಸ್ವಿಯಾಗಲು ಎರಡನೆಯ ಪ್ರಮುಖ ಅಭ್ಯಾಸವೆಂದರೆ ಸರಿಯಾದ ಸಮಯಕ್ಕೆ ಏಳುವುದು. ನೀವು ಪ್ರತಿದಿನ ಮುಂಜಾನೆ ಮೂರು ಗಂಟೆ ಮುಂಚಿತವಾಗಿ ಎದ್ರೆ, ಅಂದ್ರೆ ನೀವು ನಾಲ್ಕು ಗಂಟೆಗೆ ಅಥವಾ ಐದು ಗಂಟೆಗೆ ಎದ್ದರೆ, ನಿಮ್ಮ ಕೆಲಸಗಳನ್ನ ಮಾಡಲು ನಿಮಗೆ ಸಾಕಷ್ಟು ಸಮಯ ಸಿಗುತ್ತದೆ. ಮತ್ತು ಬೆಳಿಗ್ಗೆ ತಡವಾಗಿ ಏಳುವ ಎಲ್ಲರಿಗಿಂತಲೂ ನೀವು ಮುಂದೆ ಹೋಗ್ತೀರಿ. ತಡವಾಗಿ ಏಳುವವರನ್ನು ಸೋಮಾರಿತನ ಮತ್ತು ಕಾಯಿಲೆಗಳು ಸುತ್ತುವರಿಯುತ್ತವೆ. ನೀವು ಸಹ ತಡವಾಗಿ ಎದ್ರೆ ಅವರಂತೆ ಆಗ್ತೀರಿ. ಹಾಗಾಗಿ ಲಕ್ಷಾಂತರ ಜನರ ಗುಂಪಿನಿಂದ ಮುಂದೆ ಬರಬೇಕಾದ್ರೆ ನೀವು ಬೆಳಿಗ್ಗೆ ಬೇಗ ಏಳಬೇಕು. ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಬೇಗ ಏಳುವ ವ್ಯಕ್ತಿಗಳಿಗೆ ಇಡೀ ದಿನ ಕೆಲಸ ಮಾಡಲು ಹೆಚ್ಚು ಸಮಯ ಸಿಗುತ್ತದೆ. ಬೆಳಿಗ್ಗೆ ಎದ್ದು ಮೊದಲು ನಿಮ್ಮ ಇಡೀ ದಿನದ ಕಾರ್ಯರೂಪರೇಖೆಯನ್ನು ತಯಾರಿಸಿ. ಯಾವಾಗ ಯಾವ ಕೆಲಸ ಮಾಡಬೇಕು, ಎಷ್ಟು ಗಂಟೆಗೆ ಏನು ಮಾಡಬೇಕು ಎಂದು ಮೊದಲೇ ನಿರ್ಧರಿಸಿ. ಮೊದಲು ಆ ಕೆಲಸವನ್ನು ಮಾಡಿ, ನಂತರ ಅದಕ್ಕೆ ಅನುಗುಣವಾಗಿ ಇಡೀ ದಿನದ ಕೆಲಸವನ್ನು ಮಾಡಿ. ಇದರಿಂದ ನಿಮಗೆ ಸಮಯ ಉಳಿಯುತ್ತದೆ ಮತ್ತು ನಿಮ್ಮ ಕೆಲಸವನ್ನು ಬಹಳ ಉತ್ತಮವಾಗಿ ಮಾಡಲು ಸಾಧ್ಯವಾಗುತ್ತದೆ. ಈ ಕೆಲಸವನ್ನು ಮಾಡದವರು ತಮ್ಮ ಕೆಲವು ಕೆಲಸಗಳನ್ನು ಮುಗಿಸಿದ ನಂತರ ಸುಮ್ಮನೆ ಕುಳಿತಾಗ ಈಗ ಏನು ಮಾಡಬೇಕು ಎಂದು ಯೋಚಿಸುತ್ತಾರೆ. ಇದರಿಂದ ಅವರ ಸಮಯ ವ್ಯರ್ಥವಾಗುತ್ತದೆ. ಮತ್ತು ಸಮಯವನ್ನು ವ್ಯರ್ಥ ಮಾಡುವ ಯಾವುದೇ ವ್ಯಕ್ತಿ ಜೀವನದಲ್ಲಿ ಎಂದಿಗೂ ಮುಂದೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ಬೆಳಿಗ್ಗೆ ಎದ್ದು ಮೊದಲು ನಿಮ್ಮ ದಿನದ ಕಾರ್ಯಸೂಚಿಯನ್ನು ತಯಾರಿಸಿ. ಏನು ಮಾಡಬೇಕು ಮತ್ತು ಏನು ಮಾಡಬಾರದು, ನಂತರ ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡಿ. ಮಹಾತ್ಮರು ಆ ಯುವಕನಿಗೆ ಹೇಳಿದರು, ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ನಿಮಗೆ ನಾನು ಮೂರನೇ ಅಭ್ಯಾಸವನ್ನು ಹೇಳುತ್ತೇನೆ. ಅದನ್ನು ನೀವು ಖಂಡಿತವಾಗಿ ಅಳವಡಿಸಿಕೊಳ್ಳಬೇಕು. ಅದು ನಿಮ್ಮ ವಿಚಾರಶಕ್ತಿಯನ್ನು ಉಪಯೋಗಿಸುವುದು. ನಿಮ್ಮ ಜೀವನದಲ್ಲಿ ನೀವು ಏನು ಪಡೆಯಲು ಬಯಸುತ್ತೀರೋ ಅದನ್ನು ಬೆಳಿಗ್ಗೆ ಎದ್ದ ನಂತರ ಒಮ್ಮೆ ಖಂಡಿತವಾಗಿ ಯೋಚಿಸಿ. ಆ ವಸ್ತು ನಿಮಗೆ ಸಿಗುತ್ತಿದೆ ಎಂದು ಅನುಭವಿಸಿ. ಆ ವಸ್ತು ನಿಮಗೆ ಸಿಗದೇ ಇದ್ದರೂ ಸಹ ಅದರ ಬಗ್ಗೆ ಯೋಚಿಸಲು ಪ್ರಾರಂಭಿಸಿ. ಮತ್ತು ಅದನ್ನು ಎಷ್ಟು ಸತ್ಯತೆಯಿಂದ ಯೋಚಿಸಿ ಎಂದರೆ ಅದು ನಿಮಗೆ ಸಿಗುತ್ತಿದೆ ಎಂದೆನಿಸಬೇಕು. ಆ ವಸ್ತುವನ್ನು ಪಡೆಯುವ ಅಭ್ಯಾಸ ಮಾಡಿ. ಮತ್ತು ಈ ಕೆಲಸವನ್ನು ನೀವು ಬೆಳಿಗ್ಗೆ ಎದ್ದ ನಂತರವೇ ಮಾಡಬೇಕು. ಮತ್ತು ರಾತ್ರಿ ಮಲಗುವಾಗಲೂ ನೀವು ಇದನ್ನೇ ಮಾಡಬೇಕು. ನಿಧಾನವಾಗಿ ಆ ವಸ್ತು ನಿಮ್ಮ ಕಡೆಗೆ ಆಕರ್ಷಿತವಾಗಲು ಪ್ರಾರಂಭಿಸುತ್ತದೆ. ಇದನ್ನೇ ಆಕರ್ಷಣೆಯ ನಿಯಮ ಎಂದು ಕರೆಯುತ್ತಾರೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಏನೇ ಬೇಕಾದರೂ ಪಡೆಯಬೇಕಾದರೆ ಆ ವಿಷಯದ ಬಗ್ಗೆ ಬಹಳ ಸತ್ಯತೆ ಮತ್ತು ಆಳದೊಂದಿಗೆ ಅದು ತನಗೆ ಸಿಗುತ್ತಿದೆ ಎಂದು ಅನುಭವಿಸಬೇಕು. ಆಗ ಏನಾಗುತ್ತದೆ ಎಂದರೆ, ಈ ಪ್ರಕೃತಿ, ಈ ಬ್ರಹ್ಮಾಂಡವೇ ನಿಮ್ಮ ಕಡೆಗೆ ಆ ವಸ್ತುವನ್ನು ಕಳುಹಿಸುತ್ತದೆ. ಏಕೆಂದರೆ ಆ ವಸ್ತು ನಿಮ್ಮ ಕಡೆಗೆ ಆಕರ್ಷಿತವಾಗಲು ಪ್ರಾರಂಭಿಸುತ್ತದೆ. ಇದನ್ನೇ ಆಕರ್ಷಣೆಯ ನಿಯಮ ಎಂದು ಕರೆಯುತ್ತಾರೆ. ಆದ್ದರಿಂದ ನೀವು ಈ ಆಕರ್ಷಣೆಯ ನಿಯಮವನ್ನು ಪಾಲಿಸಬೇಕು. ನೀವಿದನ್ನು ಸರಿಯಾಗಿ ಅಭ್ಯಾಸ ಮಾಡಿದರೆ ನಿಧಾನವಾಗಿ ನೀವು ಪಡೆಯಲು ಬಯಸುವ ಯಾವುದೇ ವಸ್ತು ನಿಮಗೆ ಸಿಗಲು ಪ್ರಾರಂಭಿಸುತ್ತದೆ. ಮಹಾತ್ಮರು ಆ ಯುವಕನಿಗೆ ಹೇಳಿದರು, ಯಶಸ್ವಿಯಾಗಲು ನಾನು ನಿಮಗೆ ಹೇಳುವ ನಾಲ್ಕನೆಯ ಅಭ್ಯಾಸವೆಂದರೆ ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದೆ ಸಾಗಿರಿ. ಮಹಾತ್ಮರು ಯುವಕನಿಗೆ ಹೇಳಿದರು, ಜೀವನದಲ್ಲಿ ನೀವು ಯಶಸ್ಸು ಪಡೆಯಬೇಕಾದರೆ ನಿಮ್ಮ ಆಲೋಚನೆಯನ್ನು ಸಕಾರಾತ್ಮಕವಾಗಿಸಿ. ಏಕೆಂದರೆ ಸಕಾರಾತ್ಮಕ ಆಲೋಚನೆಯಿಂದಲೇ ಒಂದು ಉತ್ತಮ ಬುದ್ಧಿಯ ವಿಕಾಸವಾಗುತ್ತದೆ. ಸಕಾರಾತ್ಮಕ ಆಲೋಚನೆಯಿಂದಲೇ ನೀವು ಏನಾದರೂ ಉತ್ತಮ ಮತ್ತು ದೊಡ್ಡದನ್ನು ಯೋಚಿಸಲು ಸಾಧ್ಯವಾಗುತ್ತದೆ. ಒಬ್ಬ ವ್ಯಕ್ತಿ ನಕಾರಾತ್ಮಕವಾಗಿ ಯೋಚಿಸಿದರೆ ಅಥವಾ ಬೇರೆಯವರ ಬಗ್ಗೆ ಯೋಚಿಸಿದರೆ ಅವನು ತನ್ನ ಕೆಲಸವನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ತನ್ನ ಕೆಲಸದ ಮೇಲೆ ಗಮನವನ್ನೂ ನೀಡಲು ಸಾಧ್ಯವಿಲ್ಲ. ಏಕೆಂದರೆ ಅವನ ಮನಸ್ಸು ಬೇರೆ ವಿಷಯದಲ್ಲಿ ನಿರತವಾಗಿರುತ್ತದೆ ಮತ್ತು ಅವನು ಈ ಕೆಲಸವನ್ನು ಸರಿಯಾಗಿ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಯಾರ ಬಗ್ಗೆಯೂ ಕೆಟ್ಟದಾಗಿ ಯೋಚಿಸಬೇಡಿ, ಅವನು ನಿಮ್ಮ ಶತ್ರುವೇ ಆಗಿರಲಿ. ಇದರಿಂದ ಏನಾಗುತ್ತದೆ ಎಂದರೆ ನಿಮ್ಮ ಕೆಲಸದ ಮೇಲಿನ ಗಮನ ಹರಿಯಲು ಪ್ರಾರಂಭಿಸುತ್ತದೆ ಮತ್ತು ನಿಮ್ಮ ಕೆಲಸದ ಮೇಲಿನ ಗಮನ ಹರಿಯಲು ಪ್ರಾರಂಭಿಸಿದಾಗ ನೀವು ನಿಧಾನವಾಗಿ ವಿಫಲರಾಗುತ್ತೀರಿ. ಆದ್ದರಿಂದ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ನೀವು ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದೆ ಸಾಗಿರಿ. ಯಾರು ನಿಮ್ಮನ್ನು ಕೆಡವಲು ಪ್ರಯತ್ನಿಸುತ್ತಿದ್ದಾರೆ, ಯಾರು ನಿಮ್ಮ ಬಗ್ಗೆ ಉತ್ತಮರು ಕೆಟ್ಟವರು ಎಂದು ಯೋಚಿಸುವಂತಹ ಈ ಅನಗತ್ಯ ವಿಷಯಗಳಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನೀವು ನಿಮ್ಮ ಕೆಲಸವನ್ನು ಉತ್ತಮವಾಗಿ ಮುಂದುವರಿಸುತ್ತಾ ಹೋಗಬೇಕು. ನೋಡಿ, ನಿಮ್ಮ ವಿಮರ್ಶಕರು ನಿಮ್ಮನ್ನು ಕೆಳಗೆ ಎಳೆಯಲು ಪ್ರಯತ್ನಿಸುವವರು ನಿಧಾನವಾಗಿ ನಿಮ್ಮ ಹಾದಿಯಿಂದ ಹಿಂದೆ ಸರಿಯುತ್ತಾರೆ. ಏಕೆಂದರೆ ಯಾರ ಮನಸ್ಸಿನಲ್ಲಿ ನಕಾರಾತ್ಮಕ ವಿಷಯಗಳಿರುತ್ತವೆಯೋ, ಯಾರು ಯಾರನ್ನಾದರೂ ಕೆಡವಲು ಪ್ರಯತ್ನಿಸುತ್ತಾರೆಯೋ ಅವರು ಎಂದಿಗೂ ತಮ್ಮ ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಯಶಸ್ವಿಯಾಗಬೇಕಾದರೆ ನೀವು ಸಕಾರಾತ್ಮಕ ಚಿಂತನೆಯೊಂದಿಗೆ ಮುಂದೆ ಸಾಗಿರಿ. ಏಕೆಂದರೆ ಸಕಾರಾತ್ಮಕ ಚಿಂತನೆಯಿಂದಲೇ ನಿಮಗೆ ಮುಂದೆ ಯಶಸ್ಸು ಸಿಗಲಿದೆ ಮತ್ತು ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಜನರು, ನಕಾರಾತ್ಮಕ ಮಾತುಗಳನ್ನು ಆಡುವವರಿಂದ ನೀವು ದೂರವಿರಿ. ಮಹಾತ್ಮರು ಐದನೆಯದಾಗಿ, ಯುವಕನೇ, ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ನಿಮ್ಮ ಯೋಜನೆಗಳನ್ನು ಯಾರಿಗೂ ಹೇಳಬೇಡಿ. ನೀವು ಯಾವ ಕೆಲಸವನ್ನು ಮಾಡಲು ಬಯಸುತ್ತೀರೋ ಆ ವಿಷಯವನ್ನು ಯಾರಿಗೂ ಹೇಳಬೇಡಿ. ಏಕೆಂದರೆ ನೀವು ನಿಮ್ಮ ಯೋಜನೆಗಳನ್ನು ಯಾರಿಗಾದರೂ ಹೇಳಿದರೆ ನೀವು ಏನು ಮಾಡಲು ಹೊರಟಿದ್ದೀರಿ ಎಂದು ಅನೇಕ ಜನರಿಗೆ ತಿಳಿಯುತ್ತದೆ ಮತ್ತು ನೀವು ಇನ್ನೂ ನಿಮ್ಮ ಕೆಲಸವನ್ನು ಪ್ರಾರಂಭಿಸದಿದ್ದರೂ ಸಹ ಅನೇಕ ಜನರು ನಿಮ್ಮನ್ನು ಕೆಡವಲು ಪ್ರಯತ್ನಿಸಲು ಪ್ರಾರಂಭಿಸುತ್ತಾರೆ. ಇದರಿಂದ ನಿಮ್ಮ ಕೆಲಸವೂ ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳುವುದಿಲ್ಲ ಮತ್ತು ನೀವು ತೊಂದರೆಗೊಳಗಾಗುತ್ತೀರಿ. ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಮಾಡಬೇಕಾದರೆ, ಏನಾದರೂ ಪಡೆಯಲು ಬಯಸಿದರೆ, ನೀವು ಸಂಪೂರ್ಣವಾಗಿ ಶಾಂತಿಯುತವಾಗಿ ನಿಮ್ಮ ಕೆಲಸವನ್ನು ಮಾಡಬೇಕು. ಬಡಿಬಡಿಯುವುದನ್ನು ನಿಲ್ಲಿಸಿ. ನೀವು ಮುಂದೆ ಏನು ಮಾಡಲು ಹೊರಟಿದ್ದೀರಿ ಎಂದು ಯಾರಿಗೂ ಹೇಳಬೇಡಿ. ಈ ವಿಷಯವನ್ನು ನೀವು ವಿಶೇಷವಾಗಿ ಗಮನದಲ್ಲಿಟ್ಟುಕೊಳ್ಳಿ. ಮಹಾತ್ಮರು ಆ ಯುವಕನಿಗೆ ಯಶಸ್ವಿಯಾಗಲು ಆರನೆಯದಾಗಿ, ಕಡಿಮೆ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಕೆಲಸ ಮಾಡಿ.
ಯಾವುದೇ ವ್ಯಕ್ತಿಯೂ ಯಶಸ್ವಿಯಾಗಬೇಕಾದರೆ ಅವನು ತನ್ನ ಕಠಿಣ ಪರಿಶ್ರಮದಿಂದ ಯಶಸ್ಸನ್ನು ಪಡೆಯುತ್ತಾನೆ. ಎಲ್ಲಾ ಯಶಸ್ವಿ ಜನರು ಬಹಳ ಕಠಿಣ ಪರಿಶ್ರಮ ಪಟ್ಟಿದ್ದಾರೆ. ಕಠಿಣ ಪರಿಶ್ರಮವನ್ನು ಸರಿಯಾದ ಜಾಗದಲ್ಲಿ ಮಾಡಬೇಕು. ನೀವು ಕೇವಲ ಬಹಳ ಕಠಿಣ ಪರಿಶ್ರಮ ಮಾಡುತ್ತಿದ್ದೀರಿ, ಆದರೆ ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡುತ್ತಿಲ್ಲ ಎಂದರೆ ಅದು ಸರಿಯಲ್ಲ. ಹಾಗಾಗಿ ಕಠಿಣ ಪರಿಶ್ರಮದ ಜೊತೆಗೆ ಸರಿಯಾದ ದಿಕ್ಕು ಬಹಳ ಮುಖ್ಯ. ನೀವು ಸರಿಯಾದ ದಿಕ್ಕಿನಲ್ಲಿ ಕಠಿಣ ಪರಿಶ್ರಮ ಮಾಡಿದ್ದರೆ ನೀವು ಆ ಕೆಲಸದಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗುತ್ತೀರಿ. ನಿಮಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ. ಆದ್ದರಿಂದ ಯಾವುದೇ ಕೆಲಸವಿರಲಿ, ಅದು ಎಷ್ಟೇ ದೊಡ್ಡದಾಗಿರಲಿ, ಮೊದಲು ಈ ಕೆಲಸವನ್ನು ಉತ್ತಮವಾಗಿ ಹೇಗೆ ಮಾಡಬಹುದು ಎಂಬುದನ್ನು ಕಂಡುಹಿಡಿಯಿರಿ. ಈ ಕೆಲಸವನ್ನು ಉತ್ತಮವಾಗಿ ಹೇಗೆ ಮಾಡಬಹುದು ಎಂದು ನಿಮಗೆ ತಿಳಿದರೆ ಯಶಸ್ಸನ್ನು ಪಡೆಯಲು ನಿಮ್ಮ ಸಂಪೂರ್ಣ ಜೀವವನ್ನು ಹಾಕಿ. ಜನರು ವಿಫಲರಾಗಲು ಇದು ಒಂದು ದೊಡ್ಡ ಕಾರಣ ಎಂದು ನಾವು ಅನೇಕ ಬಾರಿ ನೋಡಿದ್ದೇವೆ. ಅವರು ತಮ್ಮ ಜೀವನದಲ್ಲಿ ಏನು ಪಡೆಯಲು ಬಯಸುತ್ತಾರೋ ಅದಕ್ಕಾಗಿ ಪ್ರಯತ್ನಿಸುತ್ತಾರೆ, ಆದರೆ ಪ್ರಯತ್ನವೂ ಸರಿಯಾದ ದಿಕ್ಕಿನಲ್ಲಿ ಇರುವುದಿಲ್ಲ. ಮತ್ತು ಅವರ ಪ್ರಯತ್ನವು ಸರಿಯಾದ ದಿಕ್ಕಿನಲ್ಲಿ ಇರದಿದ್ದಾಗ ಅವರು ನಿಧಾನವಾಗಿ ಒಳಗಿನಿಂದ ಮುರಿಯಲು ಪ್ರಾರಂಭಿಸುತ್ತಾರೆ. ಅವರ ನಂಬಿಕೆ ಕಡಿಮೆಯಾಗುತ್ತದೆ ಮತ್ತು ಅವರು ತಮ್ಮ ಗುರಿಯನ್ನು ಸಹ ತಲುಪಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀವು ಯಾವುದೇ ಕೆಲಸವನ್ನು ಮಾಡಬೇಕಾದರೆ, ಯಾವುದೇ ಗುರಿಯನ್ನು ಸಾಧಿಸಬೇಕಾದರೆ ಮೊದಲು ಆ ಗುರಿಯನ್ನು ಗುರುತಿಸಿ. ಈ ಗುರಿಯನ್ನು ಹೇಗೆ ತಲುಪಬೇಕು ಎಂದು. ಆಗ ನೀವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೀರಿ. ನಾನು ನಿಮಗೆ ಒಂದು ಉದಾಹರಣೆ ನೀಡುತ್ತೇನೆ. ನಿಮ್ಮ ಮುಂದೆ ಕಾಣುತ್ತಿರುವ ಈ ಪರ್ವತವನ್ನು ಹತ್ತಲು ನಾನು ನಿಮಗೆ ಹೇಳಿದರೆ, ನೀವು ನೇರವಾಗಿ ಹತ್ತಲು ಪ್ರಯತ್ನಿಸಿದರೆ ನೀವು ಎಂದಿಗೂ ಈ ಪರ್ವತವನ್ನು ಹತ್ತಲು ಸಾಧ್ಯವಾಗುವುದಿಲ್ಲ. ಆದರೆ ಈ ಪರ್ವತವನ್ನು ಹತ್ತಲು ಉತ್ತಮ ಮಾರ್ಗವನ್ನು ಹುಡುಕಿದರೆ, ಅಂದರೆ ಅತ್ಯಂತ ವೇಗವಾಗಿ ಮತ್ತು ಸುಲಭವಾಗಿ ಈ ಪರ್ವತವನ್ನು ಹೇಗೆ ಹತ್ತಬಹುದು ಎಂದು ತಿಳಿದುಕೊಂಡರೆ ನೀವು ಪರ್ವತವನ್ನು ಸುಲಭವಾಗಿ ಹತ್ತಬಹುದು. ಆದರೆ ಯೋಚಿಸದೆ ಹತ್ತಲು ಪ್ರಾರಂಭಿಸಿದರೆ ನೀವು ಎಂದಿಗೂ ಪರ್ವತದ ತುದಿಗೆ ತಲುಪಲು ಸಾಧ್ಯವಿಲ್ಲ ಮತ್ತು ನೀವು ಹತ್ತಿದರೂ ನಿಮಗೆ ಬಹಳ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ನೀವು ವಿಫಲರಾಗುತ್ತೀರಿ. ನಮ್ಮ ಜೀವನದಲ್ಲೂ ಇದೇ ಪರಿಸ್ಥಿತಿ. ನಾವು ಯಾವುದೇ ಗುರಿಯನ್ನು ಸಾಧಿಸಬೇಕಾದರೆ ಮೊದಲು ಆ ಗುರಿಯ ಬಗ್ಗೆ ಯೋಚಿಸಬೇಕು ಮತ್ತು ಆ ಗುರಿಯನ್ನು ಹೇಗೆ ಸುಲಭವಾಗಿ ತಲುಪಬಹುದು ಎಂಬುದನ್ನು ಕಂಡುಹಿಡಿಯಬೇಕು. ನೀವು ಇದನ್ನು ಕಂಡುಹಿಡಿದರೆ ನಿಮ್ಮ ಗುರಿಯನ್ನು ಸುಲಭವಾಗಿ ಸಾಧಿಸಬಹುದು. ಆದ್ದರಿಂದ ಕಠಿಣ ಪರಿಶ್ರಮದ ಜೊತೆಗೆ ಸರಿಯಾದ ದಿಕ್ಕು ಇರಬೇಕು. ಮಹಾತ್ಮರು ಆ ಯುವಕನಿಗೆ ಯಶಸ್ಸು ಪಡೆಯಲು ಏಳನೆಯ ಮತ್ತು ಅಂತಿಮ ಸೂತ್ರವನ್ನು ಹೇಳುತ್ತಾ, ಯುವಕನೇ, ನೀವು ನಿಮ್ಮ ಶರೀರದ ಬಗ್ಗೆಯೂ ಬಹಳ ಕಾಳಜಿ ವಹಿಸಬೇಕು ಮತ್ತು ನಿಮ್ಮ ಶರೀರದ ಕಾಳಜಿಗಾಗಿ ನೀವು ಯೋಗಾಭ್ಯಾಸ ಮತ್ತು ಯೋಗ ಕ್ರಿಯೆಗಳನ್ನು ಮಾಡಬೇಕು. ನೀವು ಯೋಗ ಕ್ರಿಯೆಗಳನ್ನು ಮಾಡಿದರೆ ನಿಮ್ಮ ಮನಸ್ಸು ಸಮತೋಲನದಲ್ಲಿರುತ್ತದೆ ಮತ್ತು ನಿಮ್ಮ ಮನಸ್ಸು ಸಮತೋಲನದಲ್ಲಿರುವಾಗ ಮಾತ್ರ ನೀವು ನಿಮ್ಮ ಕೆಲಸದ ಮೇಲೆ ಉತ್ತಮವಾಗಿ ಗಮನ ನೀಡಲು ಸಾಧ್ಯವಾಗುತ್ತದೆ.
ಯೋಗಕ್ರಿಯೆಗಳನ್ನು ಮಾಡುವುದರಿಂದ ನಿಮ್ಮೊಳಗಿನ ಸೋಮಾರಿತನವೂ ದೂರವಾಗುತ್ತದೆ. ಏಕೆಂದರೆ ಸೋಮಾರಿತನವು ಮನುಷ್ಯನ ಅತಿದೊಡ್ಡ ಶತ್ರು. ಆದ್ದರಿಂದ ಯೋಗಾಭ್ಯಾಸ ಮಾಡಿ ನಿಮ್ಮ ಸೋಮಾರಿತನವನ್ನು ಸಹ ದೂರ ಮಾಡಿ. ಅದೇ ರೀತಿ ನೀವು ನಿಮ್ಮ ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ಉತ್ತಮ ಮನಸ್ಸಿನಿಂದ ಕೆಲಸ ಮಾಡಿದಾಗ ನಿಮಗೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತದೆ. ಏಕೆಂದರೆ ನೀವು ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಒಂದು ದಿಕ್ಕಿನಲ್ಲಿ ಹೂಡಿದ್ದೀರಿ ಮತ್ತು ನೀವು ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಒಂದು ದಿಕ್ಕಿನಲ್ಲಿ ಹೂಡಿದಾಗ ಅದರ ಉತ್ತಮ ಫಲಿತಾಂಶವನ್ನು ನೀವು ನೋಡುತ್ತೀರಿ. ಆದ್ದರಿಂದ ನೀವು ಪ್ರತಿದಿನ ಧ್ಯಾನಕ್ರಿಯೆ, ಯೋಗಕ್ರಿಯೆಗಳನ್ನು ಖಂಡಿತವಾಗಿಯೂ ಮಾಡಿ. ಇದರಿಂದ ನಿಮ್ಮ ಮನಸ್ಸು ಸಮತೋಲನದಲ್ಲಿರುತ್ತದೆ. ನಿಮ್ಮ ಮನಸ್ಸು ಬಹಳ ಉತ್ತಮವಾಗಿ ಕೆಲಸ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಸು ಸಮತೋಲನದಲ್ಲಿರುವಾಗ, ಬಹಳ ಉತ್ತಮವಾಗಿ ಕೆಲಸ ಮಾಡುವಾಗ ಮಾತ್ರ ನೀವು ಏನಾದರೂ ಹೊಸದನ್ನು ಮತ್ತು ಉತ್ತಮವಾದದ್ದನ್ನು ಯೋಚಿಸಲು ಸಾಧ್ಯವಾಗುತ್ತದೆ. ಆಗ ಮಾತ್ರ ನಿಮಗೆ ಯಶಸ್ಸು ಸಿಗುತ್ತದೆ. ಆದ್ದರಿಂದ ನನ್ನ ಈ ಮಾತುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಆದ್ದರಿಂದ ಯುವಕನೇ, ಮೊದಲು ಹೋಗಿ ನೀವು ಯಾವ ವಿಷಯದಲ್ಲಿ ಪರಿಣತರಾಗಿದ್ದೀರಿ ಎಂದು ಕಂಡುಹಿಡಿಯಿರಿ. ನಂತರ ಅದಕ್ಕೆ ಅನುಗುಣವಾಗಿ ಕೆಲಸ ಮಾಡಿ ಮತ್ತು ನನ್ನ ಈ ಮಾತುಗಳನ್ನು ನೆನಪಿನಲ್ಲಿಡಿ. ಆ ಯುವಕ ಆ ಮಹಾತ್ಮರಿಗೆ ನಮಸ್ಕರಿಸಿ ತನ್ನ ಮನೆಗೆ ಹಿಂದಿರುಗಿದ ಮತ್ತು ತಾನು ಯಾವ ವಿಷಯದಲ್ಲಿ ಪರಿಣತ ಎಂದು ಯೋಚಿಸಲು ಪ್ರಾರಂಭಿಸಿದ. ಅವನು ಯಾವ ವಿಷಯದಲ್ಲಿ ಪರಿಣತ ಎಂದು ಯೋಚಿಸಲು ಸಂಪೂರ್ಣ ಹದಿನೈದು ದಿನಗಳನ್ನು ತೆಗೆದುಕೊಂಡನು. ನಂತರ ಅವನು ಕತ್ತಿವರಸೆಯಲ್ಲಿ ಬಹಳ ಪರಿಣತ ಎಂದು ಅವನಿಗೆ ತಿಳಿಯಿತು. ಆದ್ದರಿಂದ ಅವನು ಕತ್ತಿವರಸೆಯಲ್ಲಿ ಬಹಳ ಅಭ್ಯಾಸ ಮಾಡಿದ ಮತ್ತು ಯಶಸ್ವಿ ಕತ್ತಿವರಸೆಗಾರನಾದ. ಅವನ ಖ್ಯಾತಿ ದೂರ ದೂರಕ್ಕೂ ಹರಡಿತು. ನಂತರ ಒಂದು ದಿನ ನೆರೆಯ ದೇಶದ ರಾಜನು ಅವನನ್ನು ತನ್ನ ಸೈನ್ಯದಲ್ಲಿ ನೌಕರಿಗಾಗಿ ಕರೆದನು ಮತ್ತು ಆ ವ್ಯಕ್ತಿಯು ಸ್ವಇಚ್ಛೆಯಿಂದ ಆ ರಾಜನ ಪ್ರಸ್ತಾಪವನ್ನು ಸ್ವೀಕರಿಸಿದನು ಮತ್ತು ಅವನ ಸೈನ್ಯದಲ್ಲಿ ಸೇರಿಕೊಂಡನು. ರಾಜನು ಆ ಯುವಕನನ್ನು ಬಹಳ ಗೌರವದಿಂದ ಸನ್ಮಾನಿಸಿದನು. ಈಗ ಆ ಯುವಕನ ಕುಟುಂಬ ಬಹಳ ಉತ್ತಮವಾಗಿ ಜೀವನ ನಡೆಸತೊಡಗಿತು. ಸ್ನೇಹಿತರೆ, ನಿಜವಾದ ಸಂತೋಷವು ಬಾಹ್ಯ ವಿಷಯಗಳಲ್ಲ, ಬದಲಿಗೆ ನಮ್ಮೊಳಗಿನ ತೃಪ್ತಿಯಲ್ಲಿದೆ. ಆಸೆಗಳು ಅಪರಿಮಿತವಾಗಿರುತ್ತವೆ, ಆದರೆ ನಮ್ಮಲ್ಲಿರುವುದರಲ್ಲಿ ತೃಪ್ತರಾಗಿರಲು ನಾವು ಕಲಿತಾಗ ಮಾತ್ರ ನಿಜವಾದ ಶಾಂತಿ ಮತ್ತು ಆನಂದ ಸಿಗುತ್ತದೆ. ಜೀವನದಲ್ಲಿ ತೃಪ್ತಿಯೇ ಅತಿದೊಡ್ಡ ಸಂಪತ್ತು. ಸ್ನೇಹಿತರೆ, ಇಂದಿನ ಈ ವಿಡಿಯೋದಿಂದ ನೀವು ಏನಾದರೂ ಕಲಿತಿದ್ದೀರಿ ಎಂದು ಆಶಿಸುತ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಲು ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ನಮ್ಮನ್ನು ಹೀಗೆ ಬೆಂಬಲಿಸಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಗಂಟೆಯ ಬಟನ್ ಒತ್ತಿ. ಹಾಗಾದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಕಾಳಜಿ ವಹಿಸಿ. ಧನ್ಯವಾದಗಳು.